ಎಲ್ಲರಿಗೂ ನಮಸ್ಕಾರ. ನಿಮಗೆ ಕೊಡುವ ಮೊಬೈಲ್ ಅಪ್ಲಿಕೇಶನ್ ಏನಿದೆ, ಆ ಮೊಬೈಲ್ ಅಪ್ಲಿಕೇಶನ್ ಫೈಲನ್ನು ನೀವು ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೊಂಡ ನಂತರ ಆ ಮೊಬೈಲ್ ಅಪ್ಲಿಕೇಶನ್ದು ಐಕಾನ್ಸ್ಗಳು ಈ ರೀತಿ ಕಾಣಿಸುತ್ತೆ. ನೀವು ಡೌನ್ಲೋಡ್ ಮಾಡ್ಕೊಂಡ ನಂತರ ನಿಮಗೆ ಈ ಹಸಿರು ಬಣ್ಣದ ಏನು ಐಕಾನ್ ಕಾಣಿಸ್ತಾ ಇದೆ, ಆ ರೀತಿ ಡೌನ್ಲೋಡ್ ಆದಮೇಲೆ ಬರುತ್ತೆ. ಹಾಗೆ ಅದ್ರ ಕೆಳಗಡೆ ಜಾಗೃತಿ ಸಮೀಕ್ಷೆ ಅಂಥೇಳಿ ಅದಕ್ಕೆ ಟೈಟಲ್ ಇರುತ್ತೆ. ಅದ ನಂತರ ಈ ಮೊಬೈಲ್ ಅಪ್ಲಿಕೇಶನ್ಗೆ ನೀವು ಲಾಗಿನ್ ಮಾಡಬೇಕಾದ್ರೆ ಸೊ ಆ ಐಕಾನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ನಿಮಗೆ ಏನು ಕಾಣಿಸುತ್ತೆ ಅಂತ ಹೇಳಿದರೆ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಜಾಗೃತಿ ಅಭಿಯಾನ. ಕೆಳಗಡೆ ನಿಮ್ಮ ಹತ್ತು ಅಂಕಿಯ ಮೊಬೈಲ್ ಸಂಖ್ಯೆಯನ್ನು ನಮೂದು ಮಾಡಲಿಕ್ಕೆ ಇದು ಕೇಳ್ತಾ ಇದೆ. ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಏನಿರುತ್ತೆ, ಆ ರಿಜಿಸ್ಟರ್ಡ್ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಲಿಕ್ಕೆ ಒಂದು ಫೀಲ್ಡನ್ನು ಕೊಟ್ಟಿದ್ದಾರೆ. ಈಗ ನಾನು ನನ್ನ ರಿಜಿಸ್ಟರ್ಡ್ ಮೊಬೈಲ್ ನಂಬರನ್ನು ನಾನು ಇಲ್ಲಿ ಎಂಟ್ರಿ ಮಾಡ್ತಾ ಇದ್ದೀನಿ. ನನ್ನ ಈ ನಂಬರ್ ಏನಿದೆ ಈ ತಂತ್ರಾಂಶದಲ್ಲಿ ರಿಜಿಸ್ಟರ್ ಆಗಿದೆ ಆಲ್ರೆಡಿ. ಹಾಗಾಗಿ ಈ ಮೊಬೈಲ್ ನಂಬರ್ನ ಯೂಸ್ ಮಾಡಿಕೊಂಡು ನಾನು ಲಾಗಿನ್ ಮಾಡ್ಕೊಳ್ಬೋದು. ಒಂದು ವಿಚಾರ ನೆನಪಿಟ್ಕೊಳ್ಬೇಕೇನಂತ ಹೇಳಿದರೆ, ನಿಮ್ಮ ಮೊಬೈಲ್ ನಂಬರ್ ಈ ತಂತ್ರಾಂಶದಲ್ಲಿ ರಿಜಿಸ್ಟರ್ಡ್ ಇಲ್ಲ ಅಂತ ಹೇಳಿದರೆ ಆವಾಗ ನಿಮಗದು ಲಾಗಿನ್ ಮಾಡೋಕ್ಕೆ ಅವಕಾಶ ಕೊಡಲ್ಲ. ಮೊಬೈಲ್ ನಂಬರ್ ಹಾಕಿ ನೆಕ್ಸ್ಟ್ ಬಟನ್ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ಅದು ಎರರ್ ಬರುತ್ತೆ. ಈಗ ನನ್ನ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ನನ್ನ ಎಂಟ್ರಿ ಮಾಡ್ಕೊಂಬಿಟ್ಟು ಕೆಳಗಡೆ ಇರುವ ಮುಂದಕ್ಕೆ ಅನ್ನೋ ಬಟನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ನನ್ನ ರಿಜಿಸ್ಟರ್ಡ್ ಮೊಬೈಲ್ ನಂಬರಿಗೆ ನಾಲ್ಕು ಅಂಕಿಯ ಒಂದು ಒ ಟಿ ಪಿ ಬಂದಿದೆ. ನನಗೆ ಬಂದಿರೋ ನಾಲ್ಕು ಅಂಕಿಯ ಒ ಟಿ ಪಿನ ನಾನು ಕೆಳಗಡೆ ನಾಲ್ಕು ಬಾಕ್ಸ್ ಏನು ಕೊಟ್ಟಿದ್ದಾರೆ ಅಲ್ಲಿ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿಬಿಟ್ಟು ಅದರ ಕೆಳಗಡೆ ಒ ಟಿ ಪಿ ಪರಿಶೀಲಿಸಿ ಅಂಥೇಳಿ ಒಂದು ಟ್ಯಾಬ್ ಇದೆ, ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಒಂದು ಸ್ಕ್ರೀನ್ ಕಾಣಿಸ್ತಾ ಇದೆ. ಈ ಸ್ಕ್ರೀನಲ್ಲಿ ಏನಿದೆ, ಮೇಲ್ಗಡೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಸ್ವಾಗತ ನವೀನ್ ಅಂಥೇಳಿ ಬರ್ತಿದೆ. ನನ್ನ ಮೊಬೈಲ್ ನಂಬರ್ನ ಇದಕ್ಕೆ ರಿಜಿಸ್ಟ್ರೇಷನ್ ಮಾಡುವಾಗ ನಾನು ನವೀನ್ ಅಂತ ಹೆಸರಿಟ್ಟಿರೋದ್ರಿಂದ ಅಲ್ಲಿ ನವೀನ್ ಅಂತ ಬರ್ತಾ ಇದೆ. ಈಗ ನಿಮ್ಮ ಮೊಬೈಲ್ ನಂಬರ್ನ ರಿಜಿಸ್ಟ್ರೇಷನ್ ಮಾಡುವಾಗ ಏನು ಹೆಸರು ಕೊಡ್ತೀವಿ ಆ ಹೆಸರು ಅಲ್ಲಿ ಕಾಣಿಸುತ್ತೆ. ಅದರ ಕೆಳಗಡೆ ಬಿಳಿ ಬಣ್ಣದ್ದು, ಹಸಿರು ಬಣ್ಣದ್ದು, ಹಳದಿ ಹಾಗೂ ಕೆಂಪು ಬಣ್ಣದ್ದು ನಾಲ್ಕು ಬಾಕ್ಸ್ ಕಾಣ್ತಾ ಇದೆ. ಆ ಬಾಕ್ಸ್ ಒಳಗಡೆ ಒಂದು ನಂಬರ್ಸ್ ಇದೆ, ಅದರ ಪಕ್ಕದಲ್ಲಿ ಟೈಟಲ್ಸ್ ಇದೆ. ಈಗ ಫಸ್ಟ್ ಇಪ್ಪತ್ತೊಂದು ಒಟ್ಟು ಜಾಗೃತಿ, ಹದಿನಾಲ್ಕು ಯು ಎಚ್ ಐ ಡಿ ಇದೆ, ಏಳು ಯು ಎಚ್ ಐ ಡಿ ಇಲ್ಲ, ಸೊನ್ನೆ ಬಾಗಿಲು ಮುಚ್ಚಿದೆ. ಈಗ ಇಪ್ಪತ್ತೊಂದು ಒಟ್ಟು ಜಾಗೃತಿ ಅಂತ ಹೇಳಿದರೆ ನನ್ನ ಮೊಬೈಲ್ ನಂಬರ್ನ ರಿಜಿಸ್ಟರ್ ಮಾಡಿದ ಮೇಲೆ ಒಟ್ಟು ಇಪ್ಪತ್ತೊಂದು ಮನೆಯಲ್ಲಿ ಜಾಗೃತಿ ಮೂಡುವ ಕೆಲಸವನ್ನು ನಾನು ಈ ಆ್ಯಪ್ ಮುಖಾಂತರ ಮಾಡಿರೋದ್ರಿಂದ ಆ ಟೋಟಲ್ ಕೌಂಟನ್ನು ಇಲ್ಲಿ ತೋರಿಸ್ತಾ ಇದ್ದೀವಿ ಇಪ್ಪತ್ತೊಂದು ಅಂಥೇಳಿ.
ಈ ಟೋಟಲ್ ಇಪ್ಪತ್ತೊಂದು ಕೌಂಟಲ್ಲಿ ಹದಿನಾಲ್ಕು ಜಾಗೃತಿ ಮೂಡೋ ಇದರಲ್ಲಿ ನಾನು ಏನು ಮಾಡಿದ್ದೀನಿ, ನನ್ನ ಹತ್ರ U H I D number ಸಿಕ್ಕಿತ್ತು ನನಗೆ, ಇತ್ತು ಅಲ್ಲಿ. ಆ ಯು ಎಚ್ ಐ ಡಿ ನಂಬರ್ನ ಎಂಟ್ರಿ ಮಾಡಿಬಿಟ್ಟು ಮಾಡಿದ್ದೆ. ಹಾಗಾಗಿ ಹದಿನಾಲ್ಕು ಯು ಎಚ್ ಐ ಡಿ ಇದೆ ಅಂತ ಬರ್ತಾಯಿದೆ. ಇನ್ನುಳಿದ ಏಳು ಜಾಗೃತಿ ಇದರಲ್ಲಿ ನನಗೆ U H I D number ದೊರಕಿರಲಿಲ್ಲ. ಹಾಗಾಗಿ ನಾನು U H I D number ಇಲ್ದಂಗೆ ನಾನು ಆ ಜಾಗೃತಿ ಮೂಡಿಸೋ ಕಾರ್ಯಕ್ರಮನ ಮಾಡಿರೋದ್ರಿಂದ ಆ ಕೌಂಟ್ ಏಳು ಅಂತ ತೋರಿಸ್ತಾ ಇದೆ. ನಾಲ್ಕನೆಯದು, ನಾನು ಮನೆಗೆ ಒಂದು ಜಾಗೃತಿ ಮೂಡ್ಸಕ್ಕಂಥೇಳಿ ಒಂದು ಮನೆಗೆ ಹೋದಾಗ ಅಲ್ಲಿ ಯಾವುದೇ ಮನೆ ಬಾ ಬಾಗಿಲು ಮುಚ್ಚಿರಲಿಲ್ಲ. ಹಾಗಾಗಿ ಆ ಸಿನಾರಿಯೋ ಬರದೇ ಇರೋದ್ರಿಂದ ನನಗೆ ಝೀರೋ ಅಂತ ಬರ್ತಾಯಿದೆ. ಅದೇ ನೀವು ಹೋಗುವಾಗ ಯಾವ್ದಾದ್ರು ಒಂದು ಮನೆ ಬಾಗಿಲು ಮುಚ್ಚಿರುತ್ತೆ, ಅಂಥ ಟೈಮಲ್ಲಿ ನೀವು ಜಾಗೃತಿ ಮಾಡೋ ಕಾರ್ಯಕ್ರಮ ಇದರಲ್ಲಿ ಮಾಡ್ತೀರಾ, ಮಾಡಿದಾಗ ಅದು ಅಲ್ಲಿ ಕೌಂಟ್ ತೋರಿಸುತ್ತೆ ನಿಮಗೆ. ಅದ ನಂತರ ಅದೇ ಸ್ಕ್ರೀನಲ್ಲಿ ಕೆಳಗಡೆ ಬಂದರೆ ಹೆಸರು, ಆಶಾ ಸಂಖ್ಯೆ, ಪಿ ಎಸ್ ಸಿ ಸಂಖ್ಯೆ, ಪಿ ಹೆಚ್ ಸಿ, ಮೊಬೈಲ್ ಸಂಖ್ಯೆ, ಗ್ರಾಮ, ತಾಲೂಕು, ಜಿಲ್ಲೆ ಈ ಮಾಹಿತಿ ಇದೆ. ಇದು ಯೂಸರ್ ಯಾರಿರ್ತಾನೆ ಅಂದರೆ ಈ ಮೊಬೈಲ್ ನಂಬರ್ ರಿಜಿಸ್ಟ್ರೇಷನ್ ನಂದಾಗಿದೆ, ನನ್ನ ಬಗೆಗಿನ ಮಾಹಿತಿಗಳು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಮೊಬೈಲ್ ನಂಬರ್ ಹಾಕಿ ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಮಾಡಿದಾಗ ನಿಮ್ಮ ಗುರುತಾದ ಮಾಹಿತಿಗಳು ಇದರಲ್ಲಿ ಕಾಣಿಸೋಕ್ಕೆ ಶುರುವಾಗುತ್ತೆ. ಮಧ್ಯದಲ್ಲಿ ಯು ಎಚ್ ಐ ಡಿ ಇದೆಯೇ ಅಂತ ಕೇಳಿಬಿಟ್ಟು ಎರಡು ಬಾಕ್ಸ್ ಇಟ್ಟಿದ್ದಾರೆ. ಒಂದರಲ್ಲಿ ಹೌದು ಅಂತ ಹೇಳಿದ್ದಾರೆ, ಇನ್ನೊಂದರಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಒಂದು ನೆನಪಿಟ್ಕೊಳ್ಬೇಕು ಏನು ಅಂತ ಹೇಳಿದರೆ, ಈ ಜಾಗೃತಿ ಕಾರ್ಯಕ್ರಮದಲ್ಲಿ ನಾಲ್ಕು ವಿಧದ ಜಾಗೃತಿಗಳು ಬರುತ್ತದೆ. ಒಂದು, ಈಗ ನಾನು ಯು ಎಚ್ ಐ ಡಿ ಇದೆಯೇ ಅಂತ ಹೇಳಿದ್ರಲ್ಲಿ ಹೌದು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದಾಗ ನನಗೊಂದು ಸ್ಕ್ರೀನ್ ಓಪನ್ ಆಗಿ ಅಲ್ಲಿ ಮೇಲ್ಗಡೆ ತೋರಿಸ್ತಾ ಇದೆ ಬಾಗಿಲು ಮುಚ್ಚಿದೆ, ಇನ್ನೊಂದು ಯು ಎಚ್ ಐ ಡಿ ನಮೂದಿಸಿ, ಮೂರನೇದು ಮೊಬೈಲ್ ಸಂಖ್ಯೆ ಅಂತ ತೋರಿಸ್ತಾ ಇದೆ. ನಾನೀಗ ಒಂದು ಮನೆಗೆ ಹೋಗಿದ್ದೀನಿ ಜಾಗೃತಿ ಮೂಡಿಸೋ ಕಾರ್ಯಕ್ರಮದ ಅಂಗವಾಗಿ. ಆ ಮನೆಗೆ ಹೋದಾಗ ಆ ಮನೆ ಮನೆಯ ಇದರಲ್ಲಿ ಬಾಗಿಲಲ್ಲಿ ಸ್ಟಿಕ್ಕರ್ ಅಂಟಿಸಿದ್ರು. ಆ ಸ್ಟಿಕ್ಕರಲ್ಲಿ U H I D number ಇತ್ತು. ಆ ಯು ಎಚ್ ಐ ಡಿ ನಂಬರ್ನ ನಾನಿಲ್ಲಿ ಎಂಟ್ರಿ ಮಾಡ್ಕೊಳ್ತೀನಿ. ಹಾಗೆ ಆ ಮನೆ ನಿವಾಸಿಗಳು ಮನೆಯಲ್ಲಿ ಇದ್ದರು. ಆ ಮನೆ ನಿವಾಸಿ ಯಾರು ಯಾರಾದರೂ ಒಬ್ಬರದ್ದು ಮೊಬೈಲ್ ನಂಬರನ್ನ ತಗೊಳ್ತೀನಿ ನಾನು ಅವ್ರ ಹತ್ರ. ಆ ಮೊಬೈಲ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ತೀನಿ. ಎಂಟ್ರಿ ಮಾಡಿದ ನಂತರ ಕೆಳಗಡೆ ಒ ಟಿ ಪಿ ಕಳುಹಿಸಿ ಅಂತ ಒಂದು ಟ್ಯಾಬ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನಾನು ಯಾರ ನಂಬರ್ ಎಂಟ್ರಿ ಮಾಡಿರ್ತೀನಿ ಆ ಮನೆ ನಿವಾಸಿದ್ದು, ಆ ಮನೆ ನಿವಾಸಿಯ ನಂಬರಿಗೆ ಒ ಟಿ ಪಿ ಹೋಗಿರುತ್ತದೆ. ಅವ್ರ ಹತ್ರ ಅವರಿಗೆ ಬಂದಿರೋ ಒ ಟಿ ಪಿನ ಪಡ್ಕೊಂಡು ಇದರಲ್ಲಿ ಎಂಟ್ರಿ ಮಾಡಿಬಿಟ್ಟು ಕೆಳಗಡೆ ಇರುವ ಒ ಟಿ ಪಿ ಪರಿಶೀಲಿಸಿ ಅನ್ನೋ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಕೆಳಗಡೆ ನಿಮಗೆ ಒ ಟಿ ಪಿ ವೆರಿಫಿಕೇಷನ್ ಆಯಿತು. ಈಗ ನಾಲ್ಕನೇ ಆಪ್ಷನ್ ಕಾಣಿಸ್ತಾ ಇದೆ, ಛಾಯಾಚಿತ್ರ ತೆಗೆದುಕೊಳ್ಳಿ ಅಂತ ಒಂದು ಆಪ್ಷನ್ ಕಾಣಿಸ್ತಾ ಇದೆ.
ಅದರಲ್ಲಿ ಮೇಲ್ಗಡೆ ಒಂದು ಇದು ಕೂಡ ಹಾಕಿಟ್ಟಿದ್ದಾರೆ, ಮನೆಯ ಯಾವುದೇ ನಿವಾಸಿಯ ಸ್ಪಷ್ಟ ಛಾಯಾಚಿತ್ರವನ್ನು ನಮೂನೆಯ ಜೊತೆಯಲ್ಲಿ ಸೆರೆ ಹಿಡಿಯಿರಿ. ಅಂದರೆ ನೀವೇನು ಮಾಡಬೇಕೀಗ, ನಿಮ್ಮ ಹತ್ರ ಇರುವ ಆ ಫಾರ್ಮ್ ಏನಿದೆ, ಸರ್ವೆ ಫಾರ್ಮ್, ಆ ಫಾರ್ಮನ್ನು ಅವರ ಕೈಯಲ್ಲಿ ಕೊಟ್ಬಿಟ್ಟು ಅವರನ್ನು ಒಂದು ಕಡೆ ನಿಲ್ಲಿಸಿ ಅವರ ಛಾಯಾಚಿತ್ರ ತಗೊಳ್ಬೇಕು. ಸ್ಯಾಂಪಲ್ ಹೇಗಿರುತ್ತೆ ಅಂಥೇಳಿ ಒಂದು ತೋರಿಸ್ತಾ ಇದ್ದೀನಿ ನೋಡಿ. ಫೋಟೋ ತಗೊಳ್ಳುವಾಗ ಒಂದೇನಿರಬೇಕು ಅಂದರೆ, ನೀವು ತೆಗೆಯುವ ಫೋಟೋ ಕ್ಲಾರಿಟಿ ಆಗಿರಬೇಕು, ಸ್ಪಷ್ಟತೆ ಇರಬೇಕು. ಅದರಲ್ಲಿ ಕೈಯಲ್ಲಿ ಈ ರೀತಿ ಸರ್ವೆ ಫಾರ್ಮನ್ನು ಅವ್ರು ಹಿಡ್ಕೊಳ್ಬೇಕು ನಿವಾಸಿ, ಅವರ ಮುಖ ಸರಿಯಾಗಿ ಬರಬೇಕು. ಅದ ನಂತರ ಆ ಫೋಟೋನ ಕ್ಯಾಪ್ಚರ್ ಮಾಡಬೇಕು. ಮಾಡಿದಾಗ ಅವ್ರ ಫೋಟೋ ಇಲ್ಲಿ ನಿಮಗೆ ಕಾಣಿಸುತ್ತೆ, ನೀವು ತೆಗೆದಿರೋ ಫೋಟೋ. ಇದೆಲ್ಲ ಆದಮೇಲೆ ಕೆಳಗಡೆ ಸಲ್ಲಿಸಿ ಅಂತೇಳಿ ಒಂದು ಬಟನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ಅದು ಒಂದು ಜಾಗೃತಿ ಕಾರ್ಯಕ್ರಮ, ನಿಮ್ಮದು ಒಂದು ಮನೆಗೆ ಹೋಗಿಬಿಟ್ಟು ವಿಸಿಟ್ ಕೊಟ್ಟು ಅವರಿಗೆ ಜಾಗೃತಿ ಮೂಡಿಸಿದ್ದೀರಾ. ಈಗ ಈಗ ಆವಾಗಲೇ ನೀವು ಡ್ಯಾಶ್ಬೋರ್ಡ್ ಓಪನ್ ಮಾಡಿದಾಗ ನಿಮಗೆ ಒಟ್ಟು ಜಾಗೃತಿಯಲ್ಲಿ ಇಪ್ಪತ್ತೊಂದು ಅಂತಿತ್ತು. ಈಗ ನೀವು ಒಂದು ಜಾಗೃತಿ ಕಾರ್ಯಕ್ರಮ ಮಾಡಿದ್ರಿ, ಒಂದು ಮನೆ ಹೋಗ್ಬಿಟ್ಟು ಒಂದು ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಮಾಡಿದ್ದೀರಾ. ಸೊ ಕೌಂಟ್ ಈಗ ಇಪ್ಪತ್ತೆರಡು ಅಂತ ಆಗಿದೆ. ಈಗ ಎರಡನೇ ಸಿನಾರಿಯೋ, ಯು ಎಚ್ I D ಇದೆಯಲ್ಲಿ ಹೌದು ಅನ್ನೋದಕ್ಕೆ ಮತ್ತೆ ಹೋಗ್ತೀನಿ. ಹೋದಾಗ ನಾನೀಗೊಂದು ಮನೆಗೆ ಹೋಗಿದ್ದೀನಿ. ಆ ಮನೆ ಬಾಗಿಲಿನಲ್ಲಿ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಆ ಸ್ಟಿಕ್ಕರಲ್ಲಿ U H I D number ಕೂಡ ಇದೆ. ಆದರೆ ಆ ಮನೆಯ ಬಾಗಿಲು ಮುಚ್ಚಿದೆ, ಡೋರ್ ಕ್ಲೋಸ್ ಆಗಿದೆ, ಮನೆಯಲ್ಲಿ ಯಾರೂ ಇಲ್ಲ. ಆವಾಗ ನಾನೇನು ಮಾಡ್ತೀನಿ, ಬಾಗಿಲು ಮುಚ್ಚಿದೆ ಅನ್ನೋ ಪದದ ಎಡಗಡೆ ಇರುವ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಹಸಿರು ಬಣ್ಣದಲ್ಲಿ ಒಂದು ರೈಟ್ ಮಾರ್ಕ್ ಬರ್ತದೆ. ಸೊ ಅದರ ಕೆಳಗಡೆ ಏನಿದೆ, ಯು ಎಚ್ ಐ ಡಿ ನಮೂದಿಸಿ. ಸೊ ಅಲ್ಲಿ ಸ್ಟಿಕ್ಕರಲ್ಲಿರೋ ನಂಬರ್ ನೋಡಿಕೊಂಡು ನಾನು ಯು ಎಚ್ ಐ ಡಿಯನ್ನು ನಮೂದು ಮಾಡ್ತೀನಿ. ಮಾಡಿದ ನಂತರ ಕೆಳಗಡೆ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಲಿಕ್ಕೆ ಇಲ್ಲಿ ಹೇಳ್ತಾ ಇದೆ. ಇದು ಎಲ್ಲರೂ ಗಮನದಲ್ಲಿಟ್ಟು ಕೇಳಬೇಕೇನು ಅಂತ ಹೇಳಿದರೆ, ಮನೆ ಬಾಗಿಲು ಮುಚ್ಚಿರೋದ್ರಿಂದ ಇಲ್ಲಿ ಮೊಬೈಲ್ ಸಂಖ್ಯೆ ಮ್ಯಾಂಡೇಟರಿ ಆಗಿರಲ್ಲ, ಅಂದರೆ ಕಡ್ಡಾಯವಾಗಿರಲ್ಲ. ನಿಮಗೆ ಆ ಮನೆಯವರ ಮೊಬೈಲ್ ನಂಬರ್ ಗೊತ್ತಿದ್ದರೆ ಅದನ್ನು ಹಾಕಬಹುದು, ಇಲ್ಲ ಅಂತ ಹೇಳಿದರೆ ಅದನ್ನು ಹಾಗೇ ಖಾಲಿ ಬಿಟ್ಟು ಮುಂದೆ ಹೋಗ್ಬೋದು. ಈಗ ನನಗೆ ಗೊತ್ತಿದೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಹಾಕಿ ಇಲ್ಲಿ ಇನ್ನೊಂದು ಬದಲಾವಣೆ ಏನಂತ ಹೇಳಿದರೆ, ನೀವು ಆವಾಗಲೇ ಜಾಗೃತಿ ಮೂಡಿಸೋ ಒಂದು ಕಾರ್ಯಕ್ರಮ ಮಾಡಿದಾಗ ಮನೆಯಲ್ಲಿ ನಿವಾಸಿಗಳಿದ್ದರು, ಅವ್ರ ಮೊಬೈಲ್ ನಂಬರ್ ತಗೊಂಡಿದ್ರಿ, ಹಾಗೆ ಅದಕ್ಕೊಂದು ಒ ಟಿ ಪಿ ಕೂಡ ಕಳಿಸಿದ್ರಿ. ಇಲ್ಲಿ ಮನೆಯಲ್ಲಿ ಯಾರೂ ಇಲ್ಲದೆ ಇರೋದ್ರಿಂದ ಇಲ್ಲಿ ಒ ಟಿ ಪಿ ಕಳ್ಸೋಕ್ಕಿರಲ್ಲ. ಹಾಗೆ ನಿಮಗೆ ಅವ್ರ ನಂಬರ್ ಗೊತ್ತಿತ್ತು ಅಂತ ಹೇಳಿದರೆ ಮೊಬೈಲ್ ನಂಬರ್ನಷ್ಟೇ ಹಾಕ್ತೀರಾ, ಹಾಕಿಬಿಟ್ಟು ಮುಂದುವರಿತೀರಾ. ಮುಂದುವರೆದು ಇಲ್ಲಿ ಛಾಯಾಚಿತ್ರ ತೆಗೆದುಕೊಳ್ಳಿ ಅಂತೇಳಿ ಬರ್ತಾ ಇದೆ. ಅಲ್ಲಿ ಮನೆಗೆ ನಮೂನೆಯನ್ನು ಅಂಟಿಸಿ, ಅಂದರೆ ಮನೆಯಲ್ಲಿ ಯಾರೂ ಇಲ್ಲ ಈಗ, ಹಾಗಾಗಿ ಮನೆಯ ಡೋರಿಗೆ ನಮೂನೆಯನ್ನು ಅಂಟಿಸಿ ಮನೆಯ ಸ್ಪಷ್ಟ ಛಾಯಾಚಿತ್ರವನ್ನು ಸೆರೆ ಹಿಡಿಬೇಕು ನೀವು. ಸೊ ನಾನೀಗ ಒಂದು ಸ್ಯಾಂಪಲ್ ಒಂದು ಕ್ಲಿಕ್ ಮಾಡಿ ಒಂದು ಫೋಟೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಮಾಡಿದ ನಂತರ ಕೆಳಗಡೆ ಸಲ್ಲಿಸಿ ಅನ್ನೋ ಒಂದು ಇದಿದೆ, ಟ್ಯಾಬ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಈಗ ಎರಡು ಸಿನಾರಿಯೋಗಳು ಮುಗೀತು. ಈಗ ಮೂರನೇ scenario, U H I D ಇದೆಯೇ, ಅದರ ಕೆಳಗಡೆ ಇಲ್ಲ ಅಂತ ಹೇಳಿದೆ. ಇಲ್ಲದ್ರಲ್ಲಿ ಇದೀಗ ಎರಡು, ಇಲ್ಲಿ ಹೌದು ಇಲ್ಲಿ ಎರಡು ಮಾಡಿದ್ವಿ, ಈಗ ಇಲ್ಲದ್ರಲ್ಲಿ ಎರಡು ಸಿನಾರಿಯೋ ಬರುತ್ತೆ. ಈಗ ಇಲ್ಲ ಅನ್ನೋದಕ್ಕೆ ಬಂದೆ.
ಈಗ ಇಲ್ಲ ಅಂತ ಬಂದಾಗ ಮತ್ತೆ ಅದೇ ತೋರಿಸುತ್ತೆ, ಬಾಗಿಲು ಮುಚ್ಚಿದೆ, ಹೆಸರು ನಮೂದಿಸಿ, ಮೊಬೈಲ್ ಸಂಖ್ಯೆ ಅಂತ ತೋರಿಸ್ತಾ ಇದೆ. ಇಲ್ಲಿ ನೀವು ಒಂದು ಮನೆಗೆ ಹೋಗಿದ್ದೀರಾ, ಅಲ್ಲಿ ಬಾಗಿಲಲ್ಲಿ ಯಾವುದೇ ಸ್ಟಿಕ್ಕರ್ ಅಂಟಿಸಿಲ್ಲ, U H I D number available ಇಲ್ಲ. ಆವಾಗ ಏನು ಮಾಡ್ತೀರಾ ನೀವು, ಆ ಮನೆಯವರ ಹೆಸರನ್ನು ಇಲ್ಲಿ ಬರ್ಕೊಳ್ತೀರಾ. U H I D number ಬರಿಬೇಕು ಅಂತ ಇರಲ್ಲ, ಅವರ ಹೆಸರನ್ನು ಬರ್ಕೊಳ್ತೀರಾ. ಕೆಳಗಡೆ ಅವರ ಮೊಬೈಲ್ ನಂಬರನ್ನು ಕಲೆಕ್ಟ್ ಮಾಡ್ತೀರಾ, ಆ ಮೊಬೈಲ್ ನಂಬರನ್ನ ಇಲ್ಲಿ ಬರಿತೀರಾ ಆ ನಿವಾಸಿದು. ಬರೆದುಬಿಟ್ಟು ಒ ಟಿ ಪಿ ಕಳುಹಿಸಿ ಅದರ ಮೇಲೆ ಕ್ಲಿಕ್ ಮಾಡ್ತೀರಾ. ಆ ರೆಸಿಡೆಂಟಿಗೆ, ಆ ನಿವಾಸಿಗೆ ಆ ಒ ಟಿ ಪಿ ಹೋಗುತ್ತೆ. ಅವರಿಂದ ಆ ಒ ಟಿ ಪಿನ ಪಡ್ಕೊಳ್ತೀರಾ ತಾವು. ಪಡ್ಕೊಂಡು ಒ ಟಿ ಪಿ ಪರಿಶೀಲಿಸಿ ಅನ್ನೋ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಮನೆಯ ನಿವಾಸಿದು ನಮೂನೆ ಜೊತೆಗೆ ಫೋಟೋ ತಗೊಳ್ಳಿಕ್ಕಿರುತ್ತೆ. ಕ್ಲಾರಿಟಿ ಇರೋ ಒಂದು ಫೋಟೋ ತಗೊಳ್ತೀರಾ. ಕೆಳಗಡೆ ಇನ್ನೊಂದು ಲೈನ್ ನಿಮ್ಗೆ ಕಾಣಿಸ್ತಾ ಇರ್ಬೋದು, ಛಾಯಾಚಿತ್ರ ತೆಗೆದುಕೊಳ್ಳಿ ಅನ್ನೋದ್ರ ಕೆಳಗಡೆ ಛಾಯಾಚಿತ್ರ ಹೇಗೆ ತೆಗೆಯಬೇಕು ಎಂಬುದನ್ನು ನೋಡಲು ದಯವಿಟ್ಟು ಕ್ಲಿಕ್ ಮಾಡಿ. ಅಂದರೆ ನಿಮಗೆ ಯಾವ ರೀತಿ ತೆಗಿಬೇಕು ಅಂತೇಳಿ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಒಂದು ಸ್ಯಾಂಪಲನ್ನು ಹಾಕಿಟ್ಟಿದ್ದೀವಿ ನಾವು. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೊಂದು ಫೋಟೋ ಕಾಣಿಸುತ್ತೆ. ಸೊ ಈ ರೀತಿ ನಮೂನೆಯನ್ನು ಒಂದು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಸ್ಟ್ರೈಟಾಗಿ ನಿಲ್ಲಬೇಕು, ಅವ್ರದ್ದು ಮುಖ ಮತ್ತು ನಮೂನೆ ಕರೆಕ್ಟಾಗಿ ಕಾಣಿಸೋ ಥರ ಒಂದು ಫೋಟೋ ಹೊಡಿಬೇಕು ಅಂತ ನಮಗೆ ಗೊತ್ತಾಗುತ್ತೆ. ಸೊ ಈಗ ಎಲ್ಲ ಫೋಟೋ ಎಲ್ಲ ಹೊಡೆದಾಯಿತು. ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಈಗ ನೆಕ್ಸ್ಟ್ ನಾಲ್ಕನೇ scenario, U H I D ಇದೆಯೇ ಇಲ್ಲ. ಅದರಲ್ಲೇ ಈಗ ನೀವು ಒಂದು ಮನೆಗೆ ಹೋಗಿದ್ದೀರಾ, ಆ ಮನೆಯ ಡೋರಲ್ಲಿ ಯಾವುದೇ ಸ್ಟಿಕ್ಕರ್ ಅಂಟಿಸಿಲ್ಲ, U H I D number available ಇಲ್ಲ, ಹಾಗೆ ಆ ನಿವಾಸಿ ಕೂಡ ಮನೆಯಲ್ಲಿಲ್ಲ, ಬಾಗಿಲು ಡೋರ್ ಕ್ಲೋಸ್ ಮಾಡಿ ಹೋಗ್ಬಿಟ್ಟಿದ್ದಾರೆ. ಈಗ ಇಲ್ಲಿ ಏನು ಮಾಡ್ತೀರಾ, ಬಾಗಿಲು ಮುಚ್ಚಿದೆ ಅನ್ನೋ ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಾ. ಹಸಿರು ಬಣ್ಣದಲ್ಲಿ ಒಂದು ರೈಟ್ ಮಾರ್ಕ್ ಬರುತ್ತೆ. ಕೆಳಗಡೆ ಆ ಮನೆಯವರ ಹೆಸರು ಏನಿದೆ ಅದನ್ನು ನಮೂದು ಮಾಡ್ತೀರಾ. ಇಲ್ಲಿ ನಮೂದು ಮಾಡಿದ ನಂತರ ಇಲ್ಲಿ ಮತ್ತೆ ಮೊಬೈಲ್ ಸಂಖ್ಯೆಯನ್ನು ಕೇಳುತ್ತೆ. ಈ ಮೊಬೈಲ್ ಸಂಖ್ಯೆ ಕಡ್ಡಾಯವಲ್ಲ, ಬಾಗಿಲು ಮುಚ್ಚಿರೋದ್ರಿಂದ ಮೊಬೈಲ್ ಸಂಖ್ಯೆ ಕಡ್ಡಾಯ ಏನಿರಲ್ಲ. ನಿಮಗೆ ತಿಳಿದಿದ್ದರೆ ಆ ಮೊಬೈಲ್ ಸಂಖ್ಯೆನ ಹಾಕ್ಬೋದು, ಇಲ್ಲ ಅಂತ ಹೇಳಿದರೆ ಹಾಗೆ ಕೂಡ ಮುಂದುವರಿಸ್ಬೋದು. ನಾನೀಗ ಹಾಗೆ ಮುಂದುವರಿಸ್ತಾ ಇದ್ದೀನಿ. ಮುಂದುವರಿಸ್ಬಿಟ್ಟು ಕೆಳಗೆ ಛಾಯಾಚಿತ್ರ ತೆಗೆದುಕೊಳ್ಳಿ ಅಂತ ಬರ್ತಾ ಇದೆ. ಮನೆಗೆ ನಮೂನೆಯನ್ನು ಅಂಟಿಸಿ ಮನೆಯ ಸ್ಪಷ್ಟ ಛಾಯಾಚಿತ್ರವನ್ನು ಸೆರೆ ಹಿಡಿಯಿರಿ. ನಾನೀಗ ಒಂದು ಛಾಯಾಚಿತ್ರ ತೆಗಿತಾ ಇದ್ದೀನಿ. ತೆಗೆದಾಯಿತು. ತೆಗೆದ ನಂತರ ಕೆಳಗಡೆ ಸಲ್ಲಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಆವಾಗಲೇ ಹೇಳಿದ ನಿಮಗೆ ನಾಲ್ಕು ಸಿನಾರಿಯೋಗಳು ಬಂತು. ಒಂದು ಯು ಎಚ್ I D ಇದೆ ಅದರಲ್ಲಿ ಹೌದು ಅನ್ನೋದ್ರಲ್ಲಿ ಎರಡು ಸಿನಾರಿಯೋ, ಇಲ್ಲ ಅನ್ನೋದ್ರಲ್ಲೂ ಎರಡು ಸಿನಾರಿಯೋ. ಧನ್ಯವಾದಗಳು.